ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಆಪರೇಷನ್ ವಿಸ್ಮಯ ಪತ್ತೇದಾರಿ ಕಾದಂಬರಿಯನ್ನ ನೀವೆಲ್ಲ ಕೇಳ್ತಿದ್ದೀರಾ? ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಈ ಕತೆಯನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಕತೆಯ ಮುಂದಿನ ಸಂಚಿಕೆಯನ್ನ ಮುಂದುವರಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಇಪ್ಪತ್ತೆರಡು. ಸೌಗಂಧಿಕಾ ದೇವಿಯವರ ಕೊಲೆಯ ವಿಚಾರವಾಗಿ ಎಸ್ಟೇಟ್ನ ಕೆಲಸಗಾರರು ಹಾಗೂ ಸೌಗಂಧಿಕಾ ದೇವಿಯವರ ಮನೆಯಲ್ಲಿ ಬಾಡಿಗೆಗೆ ಇದ್ದ ಹುಡುಗರ ಮೇಲೆ ಅನುಮಾನಗೊಂಡಿದ್ದ ಸಾಮ್ರಾಟ್ ಎಲ್ಲರ ಬೆರಳಚ್ಚುಗಳನ್ನು ಪರೀಕ್ಷೆಗೆ ಒಳಪಡಿಸಿದ್ದ. ಮತ್ತೊಂದೆಡೆ ಸಾಮ್ರಾಟ್ ತನ್ನ ಕುಟುಂಬದವರೊಡನೆ ದೇವಾಲಯದಿಂದ ಹಿಂದಿರುಗುತ್ತಿದ್ದ ಸಂದರ್ಭದಲ್ಲಿ ಆತನ ಕಣ್ಣಿಗೆ ಕಂಡಿದ್ದ ಆ ದೃಶ್ಯ ಆತನಲ್ಲಿ ಬಹಳ ಅಚ್ಚರಿಯನ್ನುಂಟು ಮಾಡೋದ್ರ ಜೊತೆಗೆ ಅನುಮಾನವನ್ನ ಕೂಡ ಹುಟ್ಟಾಕಿತ್ತು. ಮರುದಿನ ಸಾಮ್ರಾಟ್ ಠಾಣೆಗೆ ಬಂದವನು ತನ್ನ ಮೇಜಿನ ಮೇಲಿದ್ದ ಲಕೋಟಗಳನ್ನೆಲ್ಲ ಕಂಡು ಆಶ್ಚರ್ಯದಿಂದ, ರೀ ಮಾದೇವಯ್ಯ, ಏನ್ರಿ ಇದು ಕವರ್, ಇದನ್ನು ಯಾರು ತಂದುಕೊಟ್ಟಿದ್ದು ಅಂತ ಕೇಳುತ್ತಾ ಲಕೋಟೆಗಳ ಮೇಲಿದ್ದ ವಿವರಗಳನ್ನು ಓದಿದವನು, ಓ, ಇದು ಫೋರೆನ್ಸಿಕ್ ಲ್ಯಾಬ್ನಿಂದ ಬಂದಿರೋದಾ ಅಂತ ಲಕೋಟೆಯನ್ನ ತೆರೆಯಬೇಕು ಅಂತ ಅಂದುಕೊಳ್ಳೋಷ್ಟರಲ್ಲಿ ಸಾಮ್ರಾಟ್ನ ಬಳಿ ಬಂದ ಮಾದೇವಯ್ಯ, ಸಾಹೇಬ್ರೆ, ನಾನು ಡ್ಯೂಟಿಗೆ ಹೊರಡೋ ಸಮಯದಲ್ಲಿ ಫೋರೆನ್ಸಿಕ್ ಲ್ಯಾಬ್ನಿಂದ ನನಗೆ ಕಾಲ್ ಬಂದಿತ್ತು. ನಿನ್ನೆ ಟೆಸ್ಟ್ ಮಾಡಿದ ಫಿಂಗರ್ ಪ್ರಿಂಟ್ಸ್ ರಿಪೋರ್ಟ್ಗಳು ರೆಡಿ ಇದೆ, ಸ್ಟೇಷನ್ನಿಂದ ಯಾರಾದರೂ ಈ ಕಡೆ ಬರುವವರಿದ್ರೆ ಕಳಿಸಿ ಅಂದ್ರು. ಹೇಗೂ ನಾನು ಕೂಡ ಮನೆಯಿಂದ ಹೊರಟಿರ್ಲಿಲ್ವಲ್ಲ, ಅದಕ್ಕೆ ಖುದ್ದಾಗಿ ನಾನೇ ಅಲ್ಲಿಗೆ ಹೋಗಿ ರಿಪೋರ್ಟ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದೆ. ಸಾಹೇಬ್ರೆ, ಡಾಕ್ಟರ್ ಹೇಳಿದ್ರು ಈ ರಿಪೋರ್ಟ್ನ ಪ್ರಕಾರ ಎಸ್ಟೇಟ್ನ ಅಷ್ಟೂ ಕೆಲಸಗಾರರಲ್ಲಿ ಯಾರೊಬ್ಬರ ಬೆರಳಚ್ಚು ಕೂಡ ಇಂಜೆಕ್ಷನ್ ಬಾಟಲ್ನ ಮುಚ್ಚಳದ ಮೇಲಿದ್ದ ಬೆರಳಚ್ಚಿಗೆ ಮ್ಯಾಚ್ ಆಗ್ತಿಲ್ವಂತೆ. ಅಷ್ಟೇ ಅಲ್ಲ ಸಾಹೇಬ್ರೆ, ನಾನು ಆ ಕೆಲಸಗಾರರು ಸೌಗಂಧಿಕಾ ದೇವಿಯವರ ಬಗ್ಗೆ ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡ ಪ್ರಕಾರ ಅಲ್ಲಿದ್ದ ಎಲ್ಲಾ ಕೆಲಸಗಾರರು ಕೂಡ ಸೌಗಂಧಿಕಾ ದೇವಿಯವರನ್ನ ದೇವತೆಯ ಹಾಗೆ ಕಾಣ್ತಿದ್ರು. ಸಾಹೇಬ್ರೆ, ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂದ್ರೆ ಅಲ್ಲಿನ ಯಾವೊಬ್ಬ ಕೆಲಸಗಾರನೂ ಕೂಡ ಈ ಕೊಲೆ ಸಂಚಿನಲ್ಲಿ ಭಾಗಿಯಾಗಿಲ್ಲ ಅಂತ ಅನಿಸ್ತಿದೆ ಅಂದವನು ಪುನಃ ತನ್ನ ಮಾತನ್ನ ಮುಂದುವರಿಸುತ್ತಾ, ಸಾಹೇಬ್ರೆ, ಇನ್ನೊಂದು ಮುಖ್ಯವಾದ ವಿಷಯ, ಅದೇ ಸೌಗಂಧಿಕಾ ದೇವಿಯವರ ಮನೆಯಲ್ಲಿದ್ದ ಬಾಡಿಗೆ ಹುಡುಗರ ಬೆರಳಚ್ಚು ಕೂಡ ಇಂಜೆಕ್ಷನ್ ಬಾಟಲ್ನ ಮುಚ್ಚಳದ ಮೇಲಿದ್ದ ಬೆರಳಚ್ಚಿಗೆ ಮ್ಯಾಚ್ ಆಗ್ತಿಲ್ವಂತೆ ಅಂತ ಹೇಳ್ದ. ಈ ಮೊದಲೇ ದಿನೇಶ್ ಹಾಗೂ ರಾಜೀವನ ಮಾತುಗಳನ್ನ ಕೇಳಿ ಆ ಹುಡುಗರಿಗೂ ಹಾಗೂ ಈ ಕೊಲೆಗೂ ಯಾವುದೇ ಸಂಬಂಧ ಇಲ್ಲದೇ ಇರಬಹುದು ಎಂದು ಭಾವಿಸಿದ ಸಾಮ್ರಾಟ್ನ ಊಹೆ ನಿಜವಾಗಿತ್ತು. ಆ ಕಾರಣ ಸಾಮ್ರಾಟ್ನ ವರ್ತನೆಯಲ್ಲೇನೂ ಬದಲಾವಣೆ ಆಗ್ಲಿಲ್ಲ. ಆ ಕೂಡಲೇ ರಾಜೀವ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿದ ಸಾಮ್ರಾಟ್, ರಾಜೀವ್, ಫೋರೆನ್ಸಿಕ್ ಲ್ಯಾಬ್ನಿಂದ ಫಿಂಗರ್ ಪ್ರಿಂಟ್ಸ್ ರಿಪೋರ್ಟ್ ಬಂದಿದೆ. ಸೌಗಂಧಿಕಾ ದೇವಿಯವರ ಕೊಲೆಗೂ ಹಾಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ಗೊತ್ತಾಯ್ತು. ನಮ್ಮಿಂದಾಗಿ ನಿಮ್ಮ ಸಮಯ ಹಾಳಾಗಿದ್ದಕ್ಕೆ ಕ್ಷಮೆ ಇರಲಿ. ಯಾರ ಮೇಲೆ ಆಗಲಿ ಅನುಮಾನ ಬಂದ್ಮೇಲೆ ಎಲ್ಲಾ ರೀತಿಲೂ ವಿಚಾರಣೆ ಮಾಡೋದು ನಮ್ಮ ಕರ್ತವ್ಯ. ಇದೊಂದು ಕಾಂಪ್ಲಿಕೇಟ್ ಕೇಸ್ ಆಗಿರೋದ್ರಿಂದ ನಾವು ಅನುಮಾನ ಬಂದ ಪ್ರತಿಯೊಬ್ಬರನ್ನ ವಿಚಾರಣೆ ಮಾಡ್ತಿದ್ದೀವಿ. ನಮ್ಮಿಂದ ನಿಮಗೆ ಇನ್ನೊಮ್ಮೆ ತೊಂದರೆ ಆಗೋದಿಲ್ಲ. ನಿಮ್ಮ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ. ನಿಮಗೆ ಅನ್ಕಂಫರ್ಟೇಬಲ್ ಫೀಲ್ ಮಾಡಿಸಿದ್ದಕ್ಕೆ ಮತ್ತೊಮ್ಮೆ ಸಾರಿ ಅಂತ ಹೇಳ್ದ. ಅತ್ತ ಕಡೆಯಿಂದ ಸಾಮ್ರಾಟ್ ಮಾತುಗಳನ್ನ ಆಲಿಸುತ್ತಿದ್ದ ರಾಜೀವ್, it's okay inspector, ನಮ್ಮಿಂದ ಯಾವ ತಪ್ಪು ಆಗಿಲ್ಲ ಅಂತ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ಈ ವಿಷಯನ ಈಗಲೇ ನನ್ನ ಫ್ರೆಂಡ್ ದಿನೇಶ್ಗೂ ತಿಳಿಸ್ತೀನಿ ಅಂದವನು ಕಾಲ್ ಕಟ್ ಮಾಡಿದ್ದ. ರಾಜೀವ್ ಕರೆಯನ್ನ ತುಂಡರಿಸುತ್ತಿದ್ದಂತೆ ಸಾಮ್ರಾಟ್ ಕೂಡ ಫೋನನ್ನ ಮೇಜಿನ ಮೇಲಿಟ್ಟವನು ದೀರ್ಘವಾದ ನಿಟ್ಟುಸಿರನ್ನ ಹೊರಹಾಕಿ ಹಾಗೆ ಕುರ್ಚಿಯ ಬೆನ್ನಿಗೆ ಹೊರಗಿದ. ಬಹಳ ಸಮಯ ಕಳೆದ್ರೂ ಏನೊಂದೂ ಮಾತನಾಡದೆ ತನ್ನ ತಲೆ ಮೇಲೆ ತಿರುಗುತ್ತಿದ್ದ ಫ್ಯಾನನ್ನೇ ದಿಟ್ಟಿಸುತ್ತಿದ್ದ ಸಾಮ್ರಾಟ್ನನ್ನ ಮಾದೇವಯ್ಯ ಗಮನಿಸ್ತಾನೇ ಇದ್ದ. ನಂತರ ತಾನೇ ಮೌನವನ್ನ ಮುರಿದು ಮಾತು ಪ್ರಾರಂಭಿಸಿದ ಮಾದೇವಯ್ಯ, ಸಾಹೇಬ್ರೆ, ನಾನು ಆಗ್ಲಿಂದ ನೋಡ್ತಾನೇ ಇದ್ದೀನಿ, ಯಾಕೆ ನೀವು ಏನು ಮಾತಾಡ್ತಾನೆ ಇಲ್ವಲ್ಲ? ಯಾಕೆ ಸಾಹೇಬ್ರೆ, ತಲೆ ಏನಾದ್ರೂ ನೋಯ್ತಿದ್ಯಾ? ಬಿಸಿ ಬಿಸಿ ಟೀ ತರೋದಕ್ಕೆ ಹೇಳ ಅಂತ ಕಾಳಜಿಯಿಂದ ಕೇಳ್ದ. ಮಾದೇವಯ್ಯನ ಮಾತುಗಳನ್ನ ಕೇಳಿ ತನ್ನ ಆಲೋಚನೆಗಳಿಗೆ ಕೊಂಚ ವಿರಾಮ ನೀಡಿದ ಸಾಮ್ರಾಟ್, ನಿಮ್ಮ ಕನ್ಸರ್ನ್ಗೆ ತುಂಬಾ thanks Madevaiah, tea ಎಲ್ಲ ಏನು ಬೇಡ. ನಾನು ಇದುವರೆಗೂ ನನ್ನ ಸರ್ವಿಸ್ನಲ್ಲಿ ಎಂಥೆಂಥ ಕೇಸ್ನೆಲ್ಲ ಸಾಲ್ವ್ ಮಾಡಿದ್ದೀನಿ. ಆದರೆ ಈ ಕೊಲೆ ಪ್ರಕರಣವನ್ನ ಭೇದಿಸೋದಕ್ಕೆ ಒಂದು ಚಿಕ್ಕ ಹಿಂಟ್ ಕೂಡ ಸಿಗ್ತಿಲ್ವಲ್ಲ. ನಾನು ಈ ಕೇಸ್ನಲ್ಲಿ ಯಾರ ಮೇಲೆಲ್ಲ ಅನುಮಾನ ಪಟ್ಟಿದ್ನೋ ಅವರಿಗೂ ಈ ಕೇಸ್ಗೂ ಯಾವ ಸಂಬಂಧನೂ ಇಲ್ಲ. ಹಾಗಾದ್ರೆ ಕೊಲೆಗಾರ ಯಾರು? ಸೌಗಂಧಿಕಾ ದೇವಿಯವರ ಎಲ್ಲ ಆಪ್ತರನ್ನು ವಿಚಾರಣೆ ಮಾಡಾಯ್ತು, ಇನ್ನೂ ಯಾರಾದರೂ ಬಾಕಿ ಇದ್ದಾರಾ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ತನ್ನ ಮನಸ್ಸಿನ ಗೊಂದಲವನ್ನ ಹೇಳ್ಕೊಂಡವನು ಪುನಃ ತನ್ನ ಆಲೋಚನೆಯಲ್ಲಿ ಮುಳುಗಿದ. ಪುನಃ ಸ್ಟೇಷನ್ ತುಂಬ ಮೌನವೇ ಆವರಿಸಿತು. ಕೆಲ ಸಮಯದ ಬಳಿಕ ಮಾದೇವಯ್ಯ, ಸಾಹೇಬ್ರೇ ಅಂತ ಕೂಗಿಕೊಂಡ ಕೂಗಿಗೆ ಒಮ್ಮೆಲೆ ಬೆಚ್ಚಿದ ಸಾಮ್ರಾಟ್ ತನ್ನ ಆಲೋಚನೆಯಿಂದ ಹೊರಬಂದವನು, ರೀ ಮಾದೇವಯ್ಯ, ಏನಾಯ್ತ್ರಿ ನಿಮ್ಗೆ? ಯಾಕ್ರಿ ಆ ಥರ ಕಿರ್ಚ್ಕೊಂಡ್ರಿ? ಒಂದು ಕ್ಷಣ ನನಗೆ ಎಷ್ಟು ಗಾಬರಿ ಆಯ್ತು ಗೊತ್ತಾ ನಿಮ್ಗೆ ಅಂತ ಏರು ದನಿಯಲ್ಲಿ ಮಾದೇವಯ್ಯನನ್ನ ತರಾಟೆಗೆ ತೆಗೆದುಕೊಂಡಿದ್ದ. ಸಾಮ್ರಾಟ್ ತನ್ನ ಮೇಲೆ ಅಷ್ಟೆಲ್ಲ ಕೋಪಗೊಂಡು ರೇಗಿದ್ರೂ ಕೂಡ ಮಾದೇವಯ್ಯನಿಗೆ ಸ್ವಲ್ಪನೂ ಬೇಸರ ಆಗಲಿಲ್ಲ. ಕಾರಣ, ಹೀಗೆ ಹೊತ್ತಲ್ಲದ ಹೊತ್ತಲ್ಲಿ ಏನಾದರೊಂದು ಕಿತಾಪತಿಯನ್ನ ಮಾಡಿ ಸಾಮ್ರಾಟ್ನಿಂದ ಬೈಗುಳ ತಿನ್ನೋದು ಮಾದೇವಯ್ಯನಿಗೆ ಚೆನ್ನಾಗಿ ಅಭ್ಯಾಸ ಆಗಿತ್ತು. ತನ್ನ ತಲೆ ಮೇಲಿದ್ದ ಟೋಪಿಯನ್ನ ತೆಗೆದು ತಲೆ ಕೆರೆದುಕೊಳ್ಳುತ್ತಾ ಒಮ್ಮೆ ಹಲ್ಲುಗಿಂಜಿದ ಮಾದೇವಯ್ಯ, ಕ್ಷಮಿಸಿ ಸಾಹೇಬ್ರೆ, ನಾನ್ ಕೂಡ ನಿಮ್ ಹಾಗೆ ಕೊಲೆಗಾರನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಆಗ ಕೊಲೆಗಾರ ಯಾರು ಅನ್ನೋದು ನನಗೆ ಗೊತ್ತಾಯ್ತು, ಅದಕ್ಕೆ ಎಕ್ಸೈಟ್ಮೆಂಟಲ್ಲಿ ಹಾಕಿ ಕೂಕೊಂಡೆ ಅಂತ ಹೇಳ್ದ. ಮಾದೇವಯ್ಯನನ್ನೇ ಆಶ್ಚರ್ಯದಿಂದ ನೋಡಿದ ಸಾಮ್ರಾಟ್, ರೀ ಮಾದೇವಯ್ಯ, ಏನ್ರಿ ಹೇಳ್ತಿದ್ದೀರಾ? ಕೊಲೆಗಾರ ಯಾರು ಅನ್ನೋದು ನಿಮ್ಗೆ ಗೊತ್ತಾಯ್ತಾ?
ಸರಿ ಹೇಳ್ರಿ, ಯಾರೇ ಅದು ಆ ಕೊಲೆಗಾರ ಅಂತ ಉದ್ವೇಗದಲ್ಲಿ ಕೇಳ್ದ ಸಾಮ್ರಾಟ್. ಒಮ್ಮೆ ತನ್ನ ಗಂಟಲನ್ನ ಸರಿಪಡಿಸಿಕೊಂಡ ಮಾದೇವಯ್ಯ, ಅದೇ ಸಾಹೇಬ್ರೆ, ಸೌಗಂಧಿಕಾ ದೇವಿಯವರ ಮಲಮಗ ಅದ್ವೈತ್ ದೇಶಪಾಂಡೆ ಅಂತ ಹೇಳ್ದ. ಮಾದೇವಯ್ಯನ ಮಾತನ್ನ ಕೇಳಿ ದಿಗ್ಭ್ರಮೆಗೊಂಡ ಸಾಮ್ರಾಟ್ ತನ್ನ ಎರಡೂ ಕಣ್ಣುಗಳನ್ನು ಅರಳಿಸಿ ಆತನನ್ನೇ ಆಶ್ಚರ್ಯದಿಂದ ನೋಡ್ತಿದ್ದ. ತನ್ನ ಮಾತನ್ನ ಮುಂದುವರಿಸಿದ ಮಾದೇವಯ್ಯ, ಹೌದು ಸಾಹೇಬ್ರೆ, ಕೊಲೆ ಮಾಡಿರೋದು ಪಕ್ಕಾ ಅವನೇ ಅಂತ ದೃಢವಾಗಿ ಹೇಳಿದಾಗ, ಅದ್ವೈತ್ ದೇಶಪಾಂಡೆನೇ ಕೊಲೆಗಾರ ಅಂತ ಅದು ಹೇಗ್ರಿ ಹೇಳ್ತೀರಾ ಅಂತ ಸಾಮ್ರಾಟ್ ಕುತೂಹಲದಿಂದ ಪ್ರಶ್ನೆ ಮಾಡಿದ್ದ. ಇದೇನ್ ಸಾಹೇಬ್ರೆ ಹೀಗೆ ಕೇಳ್ತಿದ್ದೀರಾ? ಅದ್ವೈತ್ ದೇಶಪಾಂಡೆ ಸೌಗಂಧಿಕಾ ದೇವಿಯವರ ಸ್ವಂತ ಮಗ ಅಲ್ಲ ಅಂತ ಆ ದಿನ ಸ್ವತಃ ಆತನೇ ಹೇಳಿಲ್ವಾ? ಬಹುಶಃ ಇಡೀ ಆಸ್ತಿಯೆಲ್ಲ ಆ ಮಹಿಳೆಯದ್ದೇ ಆಗಿರ್ಬೋದು. ಆಸ್ತಿಯನ್ನೆಲ್ಲ ತನ್ನದಾಗಿಸಿಕೊಳ್ಳೋ ಉದ್ದೇಶದಿಂದ ಆತನೇ ಈ ಕೊಲೆ ಮಾಡಿರ್ಬೋದಲ್ಲ ಅಂತ ಹೇಳ್ದ. ಮಾದೇವಯ್ಯನ ಮಾತುಗಳನ್ನು ಆಲಿಸಿದ ನಂತರ ಸಾಮ್ರಾಟ್, ಮಾದೇವಯ್ಯ, ನೀವು ಅದ್ವೈತ್ ದೇಶಪಾಂಡೆ ಅವರ ಮೇಲೆ ಅನುಮಾನ ಪಡ್ತಿರೋದು ತಪ್ಪು ಅಂತ ನಾನು ಹೇಳಲ್ಲ. ನೀವು ನಿಮ್ಮ ದೃಷ್ಟಿಕೋನದಿಂದ ಯೋಚನೆ ಮಾಡ್ತಿದ್ದೀರಾ. ಆದರೆ ನನಗೇನೋ ಈ ಕೊಲೆ ಆತ ಮಾಡಿಲ್ಲ ಅನಿಸ್ತಿದೆ. ಆತನ ಜೊತೆ ನಾನು ಕೆಲ ಕ್ಷಣಗಳು ಕಳೆದಿರ್ಬೋದು ಅಷ್ಟೆ. ಆದರೆ ಆತನ ಮುಗ್ಧ ಮುಖ, ಆತನ ಮಾತಿನಲ್ಲಿನ ವಿನಯತೆಯನ್ನು ನೋಡಿದಾಗ ಆತ ಖಂಡಿತ ಈ ಕೊಲೆ ಮಾಡಿಲ್ಲ ಅನಿಸುತ್ತೆ. ಆದರೂ ನಿಮ್ಮ ಅನುಮಾನವನ್ನು ಬಗೆಹರಿಸೋದಕ್ಕಾದರೂ ಒಮ್ಮೆ ಆತನನ್ನು ವಿಚಾರಣೆ ಮಾಡೋಣ. ಅದಕ್ಕೂ ಮೊದಲು ಅದ್ವೈತ್ ದೇಶಪಾಂಡೆ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರೋ ವ್ಯಕ್ತಿಯನ್ನು ಸಂಪರ್ಕ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಈಗ ಬಹಳ ಹೊತ್ತಾಯಿತು, ಇದರ ಬಗ್ಗೆ ನಾಳೆ ಯೋಚನೆ ಮಾಡೋಣ ಅಂದಾಗ ಸಾಮ್ರಾಟ್ನ ಮಾತಿಗೆ ಸರಿ ಸಾಹೇಬ್ರೆ ಅಂದ ಮಾದೇವಯ್ಯ ತನ್ನ ಕೆಲಸದ ಅವಧಿ ಪೂರ್ಣವಾಗಿದ್ರಿಂದ ತನ್ನ ಮನೆಗೆ ಹೊರಡೋದಕ್ಕೆ ಅಣಿಯಾದ. ಮರುದಿನ ಸಾಮ್ರಾಟ್ ಸ್ಟೇಷನ್ಗೆ ಬಂದೊಡನೆ ಆತನ ಬಳಿ ಬಂದ ಮಾದೇವಯ್ಯ, ಸಾಹೇಬ್ರೆ, ನಾನು ನಿನ್ನೆ ವಿಸ್ಮಯ ಎಸ್ಟೇಟ್ನ ಮ್ಯಾನೇಜರ್ ನರೇಶ್ ಅವರಿಗೆ ಕಾಲ್ ಮಾಡಿ ದೇಶಪಾಂಡೆ ಕುಟುಂಬದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು ಯಾರಾದರೂ ಇದ್ದಾರಾ ಅಂತ ಕೇಳಿದೆ. ಆಗ ಅವರು ದೇಶಪಾಂಡೆಯವರ ಫ್ಯಾಮಿಲಿ ಲಾಯರ್ ವಿಜಯಕಾಂತ್ ಅವರ ಬಗ್ಗೆ ಹೇಳಿದ್ರು. ಅದಕ್ಕೆ ನಾನು ಲಾಯರ್ ವಿಜಯಕಾಂತ್ ಅವರಿಗೆ ಕಾಲ್ ಮಾಡಿ ಹತ್ತು ಗಂಟೆ ನಂತರ ಸ್ಟೇಷನ್ಗೆ ಬರೋದಕ್ಕೆ ಹೇಳಿದ್ದೀನಿ ಅಂತ ಹೇಳ್ದ. ಓ ಹೌದೇನ್ರಿ, ಒಳ್ಳೇದಾಯ್ತು. ಹಾಗೆ ದೇಶಪಾಂಡೆಯವರಿಗೆ ಎಷ್ಟು ಆಸ್ತಿ ಇದೆ, ಹಾಗೆ ಆ ಆಸ್ತಿಯೆಲ್ಲ ಈಗ ಯಾರ ಹೆಸರಿನಲ್ಲಿದೆ ಅನ್ನೋದನ್ನು ಕೇಳಬೇಕಿತ್ತು ಅಂದಾಗ, ಅದನ್ನು ಕೇಳ್ದೆ ಸಾಹೇಬ್ರೆ, ಅದಕ್ಕೆ ಅವರು ಸ್ಟೇಷನ್ಗೆ ಬಂದಾಗ ನಾನೇ ಖುದ್ದಾಗಿ ಎಲ್ಲಾ ವಿವರಗಳನ್ನ ಹೇಳ್ತೀನಿ ಎಂದಿದ್ದಾರೆ ಅಂತ ಹೇಳ್ದ. ಓ ಪರವಾಗಿಲ್ಲ ಕಣ್ರಿ ಮಾದೇವಯ್ಯ, ನಾನೇನೋ ಹೇಳ್ದೆ ಇಷ್ಟೆಲ್ಲ ಕೆಲಸ ಮಾಡಿದ್ದೀರಾ ಅಂತ ಸಾಮ್ರಾಟ್ ಮಾದೇವಯ್ಯನನ್ನ ಹೊಗಳುತ್ತಿರುವಾಗಲೇ ಲಾಯರ್ ವಿಜಯಕಾಂತ್ ಸ್ಟೇಷನ್ ಒಳಗೆ ಕಾಲಿಟ್ಟಿದ್ರು. ಆತ ಧರಿಸಿದ್ದ ವಕೀಲರ ಕೋಟನ್ನ ನೋಡಿನೇ ಇವರು ದೇಶಪಾಂಡೆ ಕುಟುಂಬದ ವಕೀಲರು ಇರಬಹುದು ಅಂತ ಊಹಿಸಿದ ಸಾಮ್ರಾಟ್, ನಮಸ್ತೆ ಲಾಯರ್ ಸಾಹೇಬ್ರೆ, ಬನ್ನಿ ಕೂತ್ಕೊಳ್ಳಿ ಅಂತ ತನ್ನ ಎದುರಿನಲ್ಲಿದ್ದ ಕುರ್ಚಿಯಲ್ಲಿ ಅವರಿಗೆ ಕೂತ್ಕೊಳ್ಳೋದಕ್ಕೆ ಹೇಳ್ದ. ಕುರ್ಚಿಯಲ್ಲಿ ಕುಳಿತ ಲಾಯರ್ ವಿಜಯಕಾಂತ್ ತನ್ನನ್ನ ತಾನು ಸಾಮ್ರಾಟ್ನ ಮುಂದೆ ಪರಿಚಯಿಸಿಕೊಳ್ಳುತ್ತಾ, ನಮಸ್ತೆ ಇನ್ಸ್ಪೆಕ್ಟರ್, ನಾನು ಲಾಯರ್ ವಿಜಯಕಾಂತ್, ದೇಶಪಾಂಡೆಯವರ ಫ್ಯಾಮಿಲಿ ಲಾಯರ್, ಎಲ್ಲಕ್ಕಿಂತ ಹೆಚ್ಚಾಗಿ ದೇಶಪಾಂಡೆಯವರ ಆಪ್ತ ಸ್ನೇಹಿತ.
ನಾನು ಹಾಗೂ ದೇಶಪಾಂಡೆ ಬಹಳ ವರ್ಷಗಳಿಂದ ಸ್ನೇಹಿತರು. ನನ್ನಿಂದ ನಿಮಗೆ ಕೆಲವು ವಿಷಯಗಳ ಬಗ್ಗೆ ಮಾಹಿತಿ ಬೇಕು ಅಂತ ನಿಮ್ಮ ಹೆಡ್ ಕಾನ್ಸ್ಟೇಬಲ್ ಹೇಳಿದರು. ನಿಮಗೆ ಏನೇನು ಇನ್ಫಾರ್ಮೇಷನ್ ಬೇಕು ಕೇಳಿ, ನನಗೆ ಗೊತ್ತಿದ್ರೆ ನಾನು ಖಂಡಿತ ಹೇಳ್ತೀನಿ ಅಂತ ಅಂದರು. Thank you so much for your cooperation Mister Vijayakanth ಅಂತ ವಕೀಲರಿಗೆ ಧನ್ಯವಾದ ತಿಳಿಸಿದ ಸಾಮ್ರಾಟ್, ಮೊದಲಿಗೆ ತನಗೆ ದೇಶಪಾಂಡೆಯವರ ಆಸ್ತಿಯ ವಿವರ ಹೇಳ್ತೀರಾ? ಅಂದರೆ ದೇಶಪಾಂಡೆಯವರ ಒಟ್ಟು ಆಸ್ತಿಯ ಮೌಲ್ಯ ಎಷ್ಟಿದೆ, ಅವರ ಎಸ್ಟೇಟ್ ಎಷ್ಟು ಎಕರೆ ಇದೆ, ಅವರ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಹಾಗೆ ಅದೆಲ್ಲ ಯಾರ ಹೆಸರಿನಲ್ಲಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನನಗೆ ಬೇಕು ಅನ್ನುತ್ತಿದ್ದ ಹಾಗೆ ಲಾಯರ್ ವಿಜಯಕಾಂತ್ ತಮ್ಮ ಕೈಯಲ್ಲಿದ್ದ ಆಸ್ತಿ ಪತ್ರಗಳನ್ನ ಸಾಮ್ರಾಟ್ನ ಮುಂದೆ ಹಿಡಿಯುತ್ತಾ ದೇಶಪಾಂಡೆ ಕುಟುಂಬದ ಸಂಪೂರ್ಣ ಆಸ್ತಿಯ ವಿವರವನ್ನ ಹೇಳಲು ಮುಂದಾದ್ರು. ಮಾದೇವಯ್ಯನ ಅನುಮಾನದಂತೆ ಸ್ವತಃ ಅದ್ವೈತ್ ದೇಶಪಾಂಡೆಯೇ ಸೌಗಂಧಿಕಾ ದೇವಿಯವರ ಕೊಲೆಗೆ ಕಾರಣ ಆಗಿರ್ಬೋದೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ದಯವಿಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.